ಇಲ್ಲ ನಾನು ಎರಡೇ ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ 30 ತಾಸು ಬರುತ್ತೆ. ಒಂದೇ ಒಂದು ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ ಅಪ್ ಟು 50 ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಕೊಡು. Welcome back to Gadget World Kannada. ನಾನಿವತ್ತು ನಿಮಗೋಸ್ಕರ ಒಂದು ಹೊಸ ಪ್ರಾಡಕ್ಟ್ ನ ತಂದಿರುವಂತದ್ದು ಸೋಲಾರ್ ಹೋಮ್ ಲೈಟ್ ಕಿಟ್. ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ರು, ಸರ್ ನಮ್ಮ ಊರಲ್ಲಿ ಕರೆಂಟ್ ನ ಸಮಸ್ಯೆ ಜಾಸ್ತಿ ಇದೆ ಸರ್, ಅದಕ್ಕೋಸ್ಕರ ನಮಗೆ ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ನ ಇಂಟ್ರೊಡ್ಯೂಸ್ ಮಾಡಿ ಅಂತ. ಸೊ ಅದಕ್ಕೋಸ್ಕರ ನಮ್ಮ ಓನ್ ಬ್ರ್ಯಾಂಡ್ ಆದ GW solar home light kit ನ ನಾನು ಒಂದು ಕೆಲವೊಂದಷ್ಟು ಪ್ರಾಡಕ್ಟ್ ಗಳನ್ನ ತಂದಿರುವಂತದ್ದು. ಸೊ ಈ ಒಂದು ಪ್ರಾಡಕ್ಟ್ಗೆ ಯಾವುದೇ ತರಹದ ಕರೆಂಟ್ನ ಅವಶ್ಯಕತೆ ಇಲ್ಲದೆ ನೀವು ಒಂದು ಬಲ್ಬಿಂದ 8 ಬಲ್ಬ್ ಆನ್ ಮಾಡಿಕೊಂಡು ರಾತ್ರಿ ಇಡೀ ಕೂಡ ಯೂಸ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಈ ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ಅಲ್ಲಿ ನಿಮ್ಮ ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಇದು ಕಂಪ್ಲೀಟ್ ಆಗಿ ಲಿಥಿಯಂ ಬ್ಯಾಟರಿಯಿಂದ ರೆಡಿ ಆಗಿರುವಂತಹ ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ನ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳ್ಕೊಂಬೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತಹ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಇನ್ನು ನಮ್ಮ GW solar kit ಅಲ್ಲಿ ನಿಮಗೆ 4 ವೇರಿಯಂಟ್ಗಳನ್ನ ತಂದಿದ್ದೀವಿ. ಸೊ ಇದರಲ್ಲಿ 6Ah ಬ್ಯಾಟ್ರಿನ ಹಾಕಿದೀವಿ, 12Ah ಬ್ಯಾಟ್ರಿ ಹಾಕಿದೀವಿ, ಹಾಗೆ 24Ah ಮತ್ತೆ 18Ah, ಈ ತರ 4 ವೇರಿಯಂಟ್ಗಳನ್ನ ತಂದಿದ್ದೀವಿ. ಬಾಕ್ಸ್ ನಿಮಗೆ ನೋಡೋಕೆ ಸೇಮ್ ಇದ್ರೂ ಕೂಡ ಅದರಲ್ಲಿರುವಂಥ ಬ್ಯಾಟ್ರಿ ಕೆಪಾಸಿಟಿ ನಿಮಗೆ ಹೆಚ್ಚು ಕಡಿಮೆ ಇರುತ್ತೆ. ಅಂದ್ರೆ ನಿಮಗೆ ಎಷ್ಟು ಬಲವ ಹಾಕ್ತೀರಾ ಮತ್ತೆ ಎಷ್ಟು ಅವರ್ ಯೂಸ್ ಮಾಡ್ತೀರಾ ಅದಕ್ಕೆ ತಕ್ಕಂತೆ ನಾವು ನಿಮಗೆ ಇದನ್ನ ರೆಡಿ ಮಾಡಿ ಕೊಡ್ತೀವಿ. ಬಟ್ ಬಾಕ್ಸ್ ಮಾತ್ರ ನಿಮಗೆ ಕಾಂಪ್ಯಾಕ್ಟ್ ಸೈಜಲ್ಲಿ ಇರುವಂತದ್ದು. ಸೊ ಎಲ್ಲಿ ಬೇಕಾದ್ರೂ ಆರಾಮವಾಗಿ ಇದನ್ನ ನೀವು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಇದರಲ್ಲಿರುವಂಥ ಬ್ಯಾಟ್ರಿ ಮಾತ್ರ ನಿಮಗೆ ಚೇಂಜ್ ಇರುವಂತದ್ದು ನೋಡ್ಬೋದು ನೀವು. 6Ah lithium pure battery ನಿಮಗೆ ಇದನ್ನ ಹಾಕಿರ್ತೀವಿ. ಹಾಗೆ ನಿಮಗೆ 18Ah ಮತ್ತೆ 12Ah ನ ಬ್ಯಾಟ್ರಿ ಈ ತರ ಇರುತ್ತೆ. ಹಾಗೆ ಇನ್ನು 24Ah ಬಂದ್ಬಿಟ್ಟು ನಿಮಗೆ ಈ ರೀತಿಯಾಗಿ ಬ್ಯಾಟ್ರಿನ ಹಾಕಿರ್ತೀವಿ. ಸೊ ಮೇಲ್ಗಡೆ ಪ್ರಾಡಕ್ಟ್ ಒಂದೇ ರೀತಿ ಇದ್ರೂ ಕೂಡ ಒಳಗಡೆ ಇರುವಂತ ಬ್ಯಾಟ್ರಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ವೇರಿಯಂಟ್ ಅಲ್ಲಿ ಇರುವಂತದ್ದು. ಇನ್ನು 6Ah ಮತ್ತೆ 12Ah ಮತ್ತೆ 18Ah ಮತ್ತೆ 24Ah ಅಲ್ಲಿ ಎಷ್ಟೆಷ್ಟು ಬ್ಯಾಕಪ್ ಬರುತ್ತೆ ಮತ್ತೆ ನಿಮಗೆ ಎಷ್ಟೆಷ್ಟು ಬಲ್ಬ್ ರನ್ ಮಾಡ್ಬೋದು ಅದನ್ನೆಲ್ಲ ಮಾಹಿತಿನ ತಿಳ್ಕೊಂಬರೋಕ್ಕಿಂತ ಮುಂಚೆ ಮೊದಲಿಗೆ ನಮ್ಮ GW solar UPS ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುವಂಥದ್ದು. ಕಂಪ್ಲೀಟ್ ಆಗಿ ನಾವು ಇದನ್ನ ಮೆಟಲ್ ಕೋಟ್ ಇಂದ ರೆಡಿ ಮಾಡಿರುವಂತದ್ದು, ಎಲ್ಲೂ ಕೂಡ ಪ್ಲಾಸ್ಟಿಕ್ ನ ಬಳಸಿಲ್ಲ. ಕಂಪ್ಲೀಟ್ ಆಗಿ ಪ್ಯೂರ್ ಮೆಟಲ್ ಇಂದ ರೆಡಿ ಆಗಿರೋದ್ರಿಂದ ನಿಮಗೆ ತುಂಬಾ ಹಾರ್ಡೆಸ್ಟ್ ಬಿಲ್ಡ್ ಕ್ವಾಲಿಟಿನ ಈ ಒಂದು ಸೋಲಾರ್ UPS ಅಲ್ಲಿ ನಾವು ನೀಡಿರುವಂತದ್ದು. ಇನ್ನು ನಿಮಗೆ ಇದನ್ನ ಫಿಟ್ಟಿಂಗ್ಗೋಸ್ಕರ ನಿಮಗೆ 2 ಎಕ್ಸ್ಟ್ರಾ ಕ್ಲಾಂಪ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಸೊ ನೀವು ಇದನ್ನ ಡೈರೆಕ್ಟ್ ಆಗಿ ಗೋಡೆಗೂ ಕೂಡ ಫಿಕ್ಸ್ ಮಾಡಿಕೊಂಡು ಆರಾಮವಾಗಿ ಇದನ್ನ ನೀವು ಫಿಟ್ ಕೂಡ ಮಾಡ್ಕೋಬಹುದು. ಇಲ್ಲಿ ನಿಮಗೆ 2 ಹೋಲ್ ಕೊಟ್ಟಿರುವಂತದ್ದು, ಹೋಲ್ ಮೂಲಕ ನೀವು 2 ಸ್ಕ್ರೂ ಹಾಕೊಂಡು ಟೈಟ್ ಮಾಡ್ಕೊಂಡ್ರೆ ನಿಮಗೆ ಈಸಿ ಆಗಿ ಇದನ್ನ ಫಿಟ್ಟಿಂಗ್ ಕೂಡ ನಿಮಗೆ ಸಿಗುವಂಥದ್ದು. ಈ ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ಅಲ್ಲಿ ಕೆಲವೊಂದಷ್ಟು ಫೀಚರ್ಸ್ ಗಳನ್ನ ನಾವು ಎಕ್ಸ್ಟ್ರಾ ಆಡ್ ಕೂಡ ಮಾಡಿದೀವಿ. ಏನಪ್ಪಾ ಅಂದ್ರೆ ಮೊದಲಿಗೆ ಒಂದು ಆಫ್ ಅಂಡ್ ಬಟನ್ ಸಹ ಕೊಟ್ಟಿದ್ದೀವಿ. ಈ ಒಂದು ಬಟನ್ ಆನ್ ಮಾಡಿದ ತಕ್ಷಣ ನಿಮಗೆ ಕೆಲವೊಂದಷ್ಟು ಇಂಡಿಕೇಟರ್ ಲೈಟ್ಸ್ ಕೂಡ ಕೊಟ್ಟಿರುವಂಥದ್ದು. ಮೊದಲಿಗೆ ಇದೇನಾದರೂ ನಿಮಗೆ ಪವರ್ ಆನ್ ಆದ್ರೆ, ಅಂದ್ರೆ ನಿಮಗೆ ಜಸ್ಟ್ ಈ ಬಟನ್ ಆನ್ ಮಾಡಿದ ತಕ್ಷಣ ನಿಮಗೆ ಪವರ್ ಆನ್ ಆಗುವಂತ ಒಂದು ಇಂಡಿಕೇಟರ್ ಸಹ ತೋರಿಸುತ್ತೆ. ಇದರಿಂದ ನೀವು ಈ ಒಂದು UPS ನಿಮಗೆ ಆನ್ ಆಗಿರುವಂಥ ದೃಶ್ಯನ ನಿಮಗೆ ಇಲ್ಲಿ ಕಂಡುಹಿಡಿಬಹುದು. ಸೊ ಇನ್ನು ನೆಕ್ಸ್ಟ್ ನಿಮಗೆ ಬ್ಯಾಟ್ರಿ ಲೋ, ಇದರಲ್ಲಿರುವಂಥ ಒಂದು ಬ್ಯಾಟ್ರಿ ತುಂಬಾನೇ ಲೋ ಆಯ್ತಂದ್ರೆ ನಿಮಗೆ ಇಲ್ಲೂ ಕೂಡ ನಿಮಗೆ ಇಂಡಿಕೇಟರ್ ಕಾಣಿಸುವಂಥದ್ದು. ಇನ್ನು ನೀವು ಚಾರ್ಜಿಂಗ್ ಆಪ್ಷನ್ ಇಂಡಿಕೇಟರ್ ಸಹ ನಾವು ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ನಿಮಗೆ ಕರೆಂಟಿಂದನೂ ಕೂಡ ಇದನ್ನ ಚಾರ್ಜ್ ಮಾಡ್ಕೋಬಹುದು, ಇಲ್ಲಾಂದ್ರೆ ನೀವು ಸೋಲಾರಿಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು. ಮೊದಲಿಗೆ ನಾನು ಕರೆಂಟಿಂದ ಚಾರ್ಜ್ ಮಾಡ್ತಾ ಇದ್ದೀನಿ, ನೋಡ್ಬೋದು ನೀವು.
ಜಸ್ಟ್ ಇಲ್ಲೊಂದು ಸೋಲಾರ್ ಪ್ಯಾನಲ್ ಆ್ಯಂಡ್ ನಿಮಗೆ ಚಾರ್ಜಿಂಗ್ ಒಂದು ಸಾಕೆಟ್ ಕೂಡ ಕೊಟ್ಟಿದ್ದೀವಿ. ಇಲ್ಲಿ ನೀವು ಈ ಪಿನ್ನ ಹಾಕೊಂಡ್ರೆ ನಿಮಗೆ ಕರೆಂಟಿಂದನೂ ಕೂಡ ಚಾರ್ಜ್ ಆಗುವಂಥ ದೃಶ್ಯ ಕೂಡ ಕಂಡು ಬರುತ್ತೆ. ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ನಾನಿವಾಗ ಕರೆಂಟಿಂದ ನಿಮಗೆ ಚಾರ್ಜ್ ಮಾಡ್ತಿರುವಂಥ ದೃಶ್ಯನೂ ಕೂಡ ನೋಡ್ಬೋದು. ಇಲ್ಲಿ ನಿಮಗೆ ಒಂದು ಬ್ಲೂ ಕಲರ್ ಇಂಡಿಕೇಟರ್ ನಿಮಗೆ ಬ್ಲಿಂಕ್ ಆಗ್ತಿರುವಂಥದ್ದು. ಸೊ ನಿಮಗೆ ಚಾರ್ಜಿಂಗ್ ಆಗ್ತಿದೆ ಅನ್ನೋದೇನಾದ್ರು ತಿಳ್ಕೊಳ್ಬೇಕು ಅಂತಂದ್ರೆ ಈ ಥರ ಬ್ಲಿಂಕ್ ಆಗ್ತಿದೆ ನಿಮಗೆ ಇದು ಚಾರ್ಜ್ ಆಗುವ ದೃಶ್ಯ ಕೂಡ ಕಂಡು ಬರುತ್ತೆ. ಸೊ ಹಾಗೆ ಇನ್ನು ಇದನ್ನ ನಾನು ಸೋಲಾರ್ ಇಂದನೂ ಕೂಡ ಚಾರ್ಜ್ ಮಾಡ್ಕೋಬಹುದು. ಸೋಲಾರ್ ಇಂದ ಯಾವ ರೀತಿಯಾಗಿ ಚಾರ್ಜ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ಇವಾಗ ತೋರಿಸ್ಕೊಡ್ತೀನಿ. ನಮ್ಮ GW ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ಗೆ ನಾವು ಕಂಪ್ಲೀಟ್ ಆಗಿ ಪಾಲಿಕ್ರಿಸ್ಟಲೈನ್ ಹೊಂದಿರುವಂತಹ ಒಂದು ಸೋಲಾರ್ ಪ್ಲೇಟ್ ನ ಬಳಸ್ತಾ ಇದ್ದೀವಿ. ಈ ಒಂದು ಪಾಲಿಕ್ರಿಸ್ಟಲೈನ್ ಸೋಲಾರ್ ಪ್ಲೇಟ್ ಬಳಸೋದ್ರಿಂದ ನಿಮಗೆ ಕಡಿಮೆ ಒಂದು ಬಿಸಿಲಲ್ಲೂ ಕೂಡ ಫಾಸ್ಟ್ ಆಗುವಂತ ಚಾರ್ಜ್, ಅಂದ್ರೆ ಫಾಸ್ಟ್ ಆಗಿ ಚಾರ್ಜ್ ಆಗುವಂತ ಒಂದು ಕೆಪಾಸಿಟಿ ಇರುವಂತ ಪ್ಯಾನಲ್ ನ ಬಳಸಿದೀವಿ. ಬನ್ನಿ ಇವಾಗ ನಮ್ಮ ಸೋಲಾರ್ UPS ನಿಮಗೆ ಸೋಲಾರ್ ಪ್ಯಾನಲ್ ಇಂದ ಯಾವ ರೀತಿ ಆಗಿ ಚಾರ್ಜ್ ಆಗುತ್ತೆ ಅನ್ನೋದನ್ನು ಕೂಡ ತೋರಿಸ್ಕೊಡ್ತೀನಿ. ಮೊದಲಿಗೆ ವೆದರ್ ಕೂಡ ತುಂಬಾ ಕೋಲ್ಡ್ ಆಗಿದೆ. ಆಲ್ರೆಡಿ ನಾನು ಇವಾಗ ವಿಡಿಯೋ ಮಾಡ್ತಿರೋದ್ರಿಂದ ಮಳೆ ಕೂಡ ಬರ್ತಾ ಇದೆ. ಆದ್ರೂ ಕೂಡ ನಿಮಗೆ ಇದು ಯಾವ ರೀತಿಯಾಗಿ ಚಾರ್ಜ್ ಆಗುತ್ತೆ ಅನ್ನೋದನ್ನ ಕೂಡ ತೋರಿಸ್ಕೊಡ್ತೀನಿ. ನಮ್ಮ GW ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ಅಲ್ಲಿ ನಿಮಗೆ ಮೊಬೈಲ್ಸ್ ಕೂಡ ಚಾರ್ಜ್ ಮಾಡ್ಕೋಬಹುದು. ಬನ್ನಿ ಅದನ್ನ ಪ್ರಾಕ್ಟಿಕಲ್ ಆಗಿ ತಿಳ್ಕೊಳ್ಸ್ಕೊರ ನಾನು ಇವಾಗ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನೋಡ್ಬೋದು ನೀವು ಒಂದು ಚಾರ್ಜಿಂಗ್ ಪಾಯಿಂಟ್ಸ್ ಕೂಡ ಇರುವಂಥದ್ದು. ಸೊ ನಿಮ್ಮ ಒಂದು ಮೊಬೈಲ್ ಅಡಾಪ್ಟರ್ ಇರುತ್ತಲ್ಲ, ಅಡಾಪ್ಟರ್ ಒಂದು ಕೇಬಲ್ನ ತಗೊಂಡು ನೀವು ಜಸ್ಟ್ ಮೊಬೈಲ್ ಚಾರ್ಜ್ ಹಾಕೊಂಡ್ರೆ ನಿಮಗೆ ಚಾರ್ಜ್ ಕೂಡ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ಆಲ್ರೆಡಿ ಚಾರ್ಜಿಂಗ್ ಆಗುವಂಥ ಒಂದು ಆಪ್ಷನ್ಸ್ ಕೂಡ ನಿಮಗೆ ಕಾಣಿಸುವಂಥದ್ದು. ಇನ್ನು ನಮ್ಮ GW ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ಅಲ್ಲಿ ನಿಮಗೆ ಎಕ್ಸ್ಟ್ರಾ ಬಲ್ಬ್ಗಳನ್ನು ಕೂಡ ನಾವು ಇನ್ಕ್ಲೂಡಿಂಗ್ ಆಗಿ ಕೊಡ್ತಾ ಇದ್ದೀವಿ. ಒಂದೊಂದು ಬಲ್ಬಲ್ಲೂ ನಿಮಗೆ 3 ಮೀಟರ್ ಎಕ್ಸ್ಟ್ರಾ ವೈರಿಂಗ್ ಕೂಡ ಕೊಟ್ಟಿದ್ದೀವಿ. ಅಷ್ಟೇ ಅಲ್ಲ, ನಿಮಗೆ ಹೈ ಬ್ರೈಟ್ನೆಸ್ ಹೊಂದಿರುವಂತಹ ಪವರ್ಫುಲ್ ಇರುವಂತಹ ಬಲ್ಬ್ಗಳನ್ನು ಕೂಡ ಕೊಟ್ಟಿದ್ದೀವಿ. ಬನ್ನಿ ನಾನಿವಾಗ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ 4 ಬಲ್ಬ್ಗಳನ್ನು ಅಟ್ ಎ ಟೈಮ್ ಆಗಿ ಯೂಸ್ ಮಾಡಿಕೊಂಡು ನಿಮಗೆ ಎಷ್ಟು ಬ್ರೈಟ್ನೆಸ್ ಬರುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸೊ ಇದ್ರ ಬ್ಯಾಕಪ್ ಬಗ್ಗೆ ನಂತರ ಮಾತಾಡ್ತೀನಿ. ಮೊದಲಿಗೆ ಇದು ನಾನು ತಗೊಂಡಿರೋದು ಇವಾಗ 5 ವ್ಯಾಟ್ನ ಬಲ್ಬು. ಬೇಕಾದ್ರೆ ನೀವು 7 ವ್ಯಾಟು ಕೂಡ ಹಾಕೋಬಹುದು, 9 ವ್ಯಾಟ್ ಕೂಡ ಹಾಕೋಬಹುದು, ಅಥವಾ 12 ವ್ಯಾಟ್ ಕೂಡ ಹಾಕೋಬಹುದು. ಸೊ ನೀವು ಎಷ್ಟು ವ್ಯಾಟ್ನ ಜಾಸ್ತಿ ಹಾಕೋತೀರಾ ಅಷ್ಟು ಬ್ಯಾಕಪ್ ನಿಮಗೆ ಕಡಿಮೆ ಬರುವಂಥದ್ದು. ಸೊ ನೀವು 5 ವ್ಯಾಟ್ ಬಲ್ಬ್ನ ಹಾಕೊಂಡ್ರೆ ಎಷ್ಟೆಷ್ಟು 6H ಒಂದು UPS ತೊಗೊಂಡಾಗ ಎಷ್ಟು ಅವರ್ ಬರುತ್ತೆ, 12H ಒಂದು UPS ತೊಗೊಂಡಾಗ ಎಷ್ಟೆಷ್ಟು ಅವರ್ ಬರುತ್ತೆ, ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ನಾನಿವಾಗ ಇದನ್ನ ಟೆಸ್ಟ್ ಮಾಡೋಕ್ಕೋಸ್ಕರ 4 ಬಲ್ಬ್ ಕೂಡ ಅಟ್ ಎ ಟೈಮ್ ಆಗಿ ಯೂಸ್ ಮಾಡ್ತೀನಿ. ಮೊದಲಿಗೆ ಫಸ್ಟ್ ಬಲ್ಬ್ ಕೂಡ ನಾನು ಹಾಕ್ತಾ ಇದ್ದೀನಿ. ಮೊದಲಿಗೆ ಇನ್ನೊಂದೇನಪ್ಪ ಅಂತಂದ್ರೆ ಈ ಒಂದು ಬಲ್ಬಲ್ಲ ನಿಮಗೆ ಆಫ್ ಅಂಡ್ ಆನ್ ಬಟನ್ಸ್ ಕೂಡ ಇರುವಂಥದ್ದು. ಸೊ ಫಸ್ಟ್ ಬಲ್ಬ್ ಹಾಕ್ತಿದ್ದೀನಿ. ನೋಡ್ಬೋದು ನೀವು ಬ್ರೈಟ್ನೆಸ್ ಕೂಡ ಸಖತ್ತಾಗಿರುವಂತಹ ಒಂದು ಬ್ರೈಟ್ನೆಸ್ ಒಂದು ಲೈಟ್ಸ್ಗಳನ್ನ ನಾವು ಇದರ ಜೊತೆಗೆ ನೀಡ್ತಾ ಇದ್ದೀವಿ. ಇನ್ನು ಸೆಕೆಂಡ್ ಬಲ್ಬ್ ಬಂದ್ಬಿಟ್ಟು ನಿಮಗೆ ಅದನ್ನು ಕೂಡ ನಾನು ಹಾಕ್ತಾ ಇದ್ದೀನಿ. ಸೊ ಸೆಕೆಂಡ್ ಬಲ್ಬ್ ಕೂಡ ಹಾಕಿರುವಂಥದ್ದು. ಸೊ ಇನ್ನು ಮೂರನೇ ಬಲ್ಬ್ ಕೂಡ ಆನ್ ಆಗಿರುವಂಥದ್ದು.
ಹಾಗೆ 4 ಬಲ್ಬ್ಗಳನ್ನು ಕೂಡ ನೀವು ಒಟ್ಟಿಗೆ ಆನ್ ಮಾಡ್ಬೋದು. ಸೊ ಇನ್ನು ಬೇಕು ಅಂದರೆ ನಿಮಗೆ ಮೋಡಿಫೈ ಮಾಡಿಕೊಂಡು ಎಕ್ಸ್ಟ್ರಾ ಬಲ್ಬ್ಗಳನ್ನು ಕೂಡ ಇದ್ರ ಜೊತೆಗೆ ನೀವು ಕನೆಕ್ಟ್ ಕೂಡ ಮಾಡ್ಕೋಬಹುದು. ಇನ್ನು ನಾವು 4 ಪ್ರಾಡಕ್ಟ್ಗಳನ್ನ ಲಾಂಚ್ ಮಾಡಿದ್ದೀವಿ. 6AH ಮತ್ತು 12AH, 18AH ಮತ್ತು 24H ಈ ಥರದ 4 ಸೋಲಾರ್ UPS ನ ರೆಡಿ ಮಾಡಿದ್ದೀವಿ. ಮೊದಲಿಗೆ 6AH ನ ಪ್ರೈಸಸ್ಸು ಮತ್ತು ಇದರಲ್ಲಿ ಎಷ್ಟು ಬಲ್ಬ್ ರನ್ ಮಾಡ್ಬೋದು ಮತ್ತು ಎಷ್ಟು ಅವರ್ ಬರುತ್ತೆ ಅನ್ನೋದನ್ನ ತಿಳ್ಕೊಂಬರೋದಾದ್ರೆ, ಸೊ ನೋಡೋಕ್ಕೆ ಎಲ್ಲ ಒಂದೇ ರೀತಿ UPS ಆದರೂ ಅದರಲ್ಲಿರುವಂಥ ಬ್ಯಾಟ್ರಿ ನಿಮಗೆ ಚಿಕ್ಕದು ದೊಡ್ಡದು ಈ ಥರ ಹಾಕಿರ್ತೀವಿ. ಕಂಪ್ಲೀಟ್ಲಿ ನಾವು ಲಿಥಿಯಂ ಬ್ಯಾಟ್ರಿನ ಅಳವಡಿಸಿರೋದ್ರಿಂದ ಇದರಲ್ಲಿ ನಿಮಗೆ 5ರಿಂದ 8 ವರ್ಷಗಳ ಕಾಲ ಅಷ್ಟು ನಿಮಗೆ ಲೈಫ್ ಬರುತ್ತೆ. ಬಟ್ ನಮ್ಮ ಕಡೆಯಿಂದ ನಿಮಗೆ ಟೋಟಲ್ ಪ್ರಾಡಕ್ಟ್ಗೆ 2 ವರ್ಷಗಳ ಕಾಲ ನಾವು ವಾರಂಟಿ ಕೂಡ ಕೊಡ್ತಾ ಇದ್ದೀವಿ. ಬನ್ನಿ ಇವಾಗ 6AH ಅಲ್ಲಿ ನಿಮಗೆ ಎಷ್ಟು ಬಲ್ಬ್ ರನ್ ಮಾಡ್ಬೋದು, ಏನು ಕಾಸ್ಟ್ ಇದೆ. ಸೊ ನೀವು ಮಾರ್ಕೆಟಲ್ಲಿ ಇನ್ನೊಂದೇನಪ್ಪ ಅಂದರೆ ಮಾರ್ಕೆಟಲ್ಲಿ ಈ ಥರದ ಪ್ರಾಡಕ್ಟ್ಗಳು ನಿಮಗೆ ಸುಮಾರು ನೋಡಿರ್ತೀರಾ. ಇದರ ಪ್ರೈಸ್ ಬಂದ್ಬಿಟ್ಟು 1800, 2000, 2500 ಈ ಥರ ಪ್ರೈಸಸ್ ಇರುತ್ತೆ. ಬಟ್ ಇದರಲ್ಲಿ ಹಾಕುವಂಥ ಬ್ಯಾಟ್ರಿ, ಇದರಲ್ಲಿ ಹಾಕುವಂಥ ಬ್ಯಾಟ್ರಿಗೆ ಸುಮಾರು ವ್ಯತ್ಯಾಸ ಇರುತ್ತೆ. ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಸಿಲ್ಡ್ ಪ್ರೀ ಮೇಂಟೆನೆನ್ಸ್ ಇರುವಂಥ ಪ್ರೀನ ಬ್ಯಾಟ್ರಿನ ಹಾಕಿರ್ತಾರೆ. ಇದರಿಂದ ನಿಮಗೆ 3 ತಿಂಗಳು 6 ತಿಂಗಳು, ಕಂಪ್ನಿ ಹೇಳೋ ಪ್ರಕಾರ ಇದರಲ್ಲಿ 10 ಅವರ್ ಬರುತ್ತೆ, 12 ಅವರ್ ಬರುತ್ತೆ, 15 ಅವರ್ ಬರುತ್ತೆ ಅಂತ ಹೇಳ್ತಾರೆ. ಬಟ್ 2 ಅವರ್ ಕೂಡ ಬರಲ್ಲ. ಆಲ್ರೆಡಿ ತೊಗೊಂಡವ್ರಿದ್ರೆ ಕಮೆಂಟ್ಸ್ ಕೂಡ ಹಾಕ್ಬೋದು ನೀವು. ಬಟ್ ನಾನು ಇವಾಗ ತೋರಿಸುವಂಥ ಬ್ಯಾಟ್ರಿ ಬಂದ್ಬಿಟ್ಟು ಪ್ಯೂರ್ ಲಿಥಿಯಂ ಬ್ಯಾಟ್ರಿ ಹಾಕಿರೋದ್ರಿಂದ ನಿಮಗೆ ಕಂಪ್ಲೀಟ್ಲಿ ನಿಮಗೆ 5ರಿಂದ 6 ವರ್ಷಗಳ ಕಾಲಷ್ಟು ನಿಮಗೆ ಬಾಳಿಕೆ ಬರುವ ಪದಾರ್ಥ ಆಗಿರುವಂಥದ್ದು. ಸೊ ಅದಾದ್ಮೇಲೂ ಕೂಡ ನೀವು ಇದು 5-6 ವರ್ಷ ಆದ್ಮೇಲೂ ಕೂಡ ನೀವು ಎಕ್ಸ್ಟ್ರಾ ಬ್ಯಾಟ್ರಿ ಏನಾದರೂ ಮತ್ತೆ ಚೇಂಜ್ ಕೂಡ ಮಾಡ್ಕೊಳ್ಬೋದು, ಅದು ಕೂಡ ನಮ್ಮ ಹತ್ರ ಸಿಗುತ್ತೆ. ಮೊದಲಿಗೆ ಇದರಲ್ಲಿ 6AH battery ಹಾಕಿರುವಂಥ ಪ್ರೈಸ್ ಬಂದ್ಬಿಟ್ಟು ನಿಮಗೆ 5500 ರೂಪಾಯಿಗೆ ಫುಲ್ ಈ ಥರ ಒಂದು ಕಿಟ್ನ ಕೊಡ್ತಾ ಇದ್ದೀವಿ. ಸೊ 3 ಬಲ್ಬ್ ಕೂಡ ಕೊಡ್ತಾ ಇದ್ದೀವಿ. ಹಾಗೆ 20 ವ್ಯಾಟ್ನ ಪಾಲಿ ಕ್ರಿಸ್ಟಲೈನ್ ಹೊಂದಿರುವಂಥ ಒಂದು ಸೋಲಾರ್ ಪ್ಲೇಟ್ ಕೂಡ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ 6AH ಒಂದು ಸೋಲಾರ್ UPS ಕೂಡ ಕೊಡ್ತಿದ್ದೀವಿ. ಈ ಒಂದು ಸೋಲಾರ್ UPS ಅಲ್ಲಿ ನೀವು 3 ಬಲ್ಬ್ಗಳನ್ನು ಕೂಡ ಕಂಟಿನ್ಯೂ ಆಗಿ ರನ್ ಮಾಡ್ಕೊಂಡ್ರೆ ನಿಮಗೆ 6 ಗಂಟೆಗಳ ಅಷ್ಟು ನಿಮಗೆ ಬ್ಯಾಕಪ್ ಬರುತ್ತೆ. ಬೇಡ ಸರ್ ನನಗೆ ಎರಡೇ ಎರಡು ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 8 ಗಂಟೆಯಷ್ಟು ಬರುತ್ತೆ. ಇಲ್ಲ ನಾನು ಒಂದೇ ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 12ರಿಂದ 13 ಅವರ್ಗಳ ಕಾಲ, ಅಂದರೆ 12ರಿಂದ 13 ತಾಸು ಅಷ್ಟು ನಿಮಗೆ ಬ್ಯಾಕಪ್ ಬರುವಂಥ ಒಂದು ಸಾಮರ್ಥ್ಯನ ಈ ಒಂದು ಸೋಲಾರ್ UPS ನೀಡುತ್ತೆ. ಇನ್ನು ನಮ್ಮ ಮುಂದಿನ ಪ್ರಾಡಕ್ಟ್ 12AH home light solar kit ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಆಗಲೇ ನಾವು 6AH ನ ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ಟೆ. ಇವಾಗ 12AH ನಿಮಗೆ ಒಂದು ಸೋಲಾರ್ ಕಿಟ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಇದರಲ್ಲಿ 12 ವ್ಯಾಟ್ನ ಒಂದು ಲಿಥಿಯಂ ಬ್ಯಾಟ್ರಿ ಹಾಕಿರುವಂಥದ್ದು. ಸೊ ಹಾಗೆ ನಿಮಗೆ 40 ವ್ಯಾಟ್ನ ಒಂದು ಪಾಲಿ ಕ್ರಿಸ್ಟಲೈನ್ ಹೊಂದಿರುವಂಥ ಒಂದು ಸೋಲಾರ್ ಪ್ಲೇಟ್ನ ಕೊಡ್ತಾ ಇರುವಂಥದ್ದು. ಅದರಲ್ಲಿ 20 ವ್ಯಾಟು. ಸೊ ಇದರಲ್ಲಿ ನಿಮಗೆ 40 ವ್ಯಾಟ್ನ ಒಂದು ಸೋಲಾರ್ ಪ್ಲೇಟ್ನ ಕೊಡ್ತಾ ಇರುವಂಥದ್ದು. ಹಾಗೆ ನಿಮಗೆ ಇದರಲ್ಲಿ ಅದರಲ್ಲಿ 3 ಬಲ್ಬು, ಇದರಲ್ಲಿ ಅಪ್ ಟು 4 ಬಲ್ಬ್ಗಳನ್ನು ಕೊಟ್ಟಿದ್ದೀವಿ. ಸೊ ಹಾಗೆ ಇನ್ನು ಇದರ ಬ್ಯಾಕಪ್ನ ವಿಷಯಕ್ಕೆ ಬರೋದಾದ್ರೆ ಎಟ್ ಎ ಟೈಮ್ 4 ಬಲ್ಬ್ಗಳನ್ನು ಒಂದೇ ಟೈಮಲ್ಲಿ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 6 ಗಂಟೆಗಳಿಂದ 7 ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಬರುತ್ತೆ. ಬೇಡ ಸರ್ ನಾನು ಎರಡೇ ಎರಡು ಬಲ್ಬ್ ಯೂಸ್ ಮಾಡ್ಕೊಳ್ತೀನಿ ಅಂತಂದ್ರೆ ನಿಮಗೆ ಅಪ್ ಟು 12ರಿಂದ 13 ತಾಸುಗಳಷ್ಟು ಬರುತ್ತೆ. ಇನ್ನು ಒಂದೇ ಒಂದು ಬಲ್ಬ್ ಏನಾದ್ರು ಯೂಸ್ ಮಾಡ್ಕೊಳ್ತೀನಿ ಅಂತಂದ್ರೆ ನಿಮಗೆ 22ರಿಂದ 25 ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ನ ಕೆಪಾಸಿಟಿ ಇದು ಕೊಡುತ್ತೆ. ಇನ್ನು ಇದರ ಪ್ರೈಸ್ ಬಗ್ಗೆ ಮಾತಾಡೋದಾದ್ರೆ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 6,500 ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ಸಿಗ್ತಾ ಇದೆ. ಅಪ್ ಟು ನಿಮಗೆ 2 ವರ್ಷಗಳ ಕಾಲ ವಾರಂಟಿ ಕೂಡ ಸಿಗ್ತಾ ಇದೆ. ಅದ್ರ ಜೊತೆಗೆ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಫೆಸಿಲಿಟಿ ಕೂಡ ಇರುವಂತದ್ದು. ಅಂದ್ರೆ ಈ ಒಂದು ಪ್ರಾಡಕ್ಟ್ ನಿಮ್ಮ ಬಳಿ ಬಂದಾದ್ಮೇಲೂ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬಹುದು, ಆ ತರ ಒಂದು ಫೆಸಿಲಿಟಿ ಕೂಡ ಇರುವಂತದ್ದು. ಮುಂದಿನ ಪ್ರಾಡಕ್ಟ್ ಬಂದ್ಬಿಟ್ಟು ನಿಮಗೆ 18 AH ಮತ್ತೆ 24 AH. ಈ 18 AH ಅಲ್ಲಿ ನಿಮಗೆ 80 ವ್ಯಾಟ್ನ ಒಂದು ಪಾಲಿಕ್ರಿಸ್ಟಲೈನ್ ಹೊಂದಿರುವಂತಹ ಸೋಲಾರ್ ಪ್ಲೇಟ್ನ ಕೊಡ್ತಾ ಇದೀವಿ. ಅದ್ರ ಜೊತೆಗೆ 4 ಬಲ್ಬ್ಗಳನ್ನು ಕೂಡ ಕೊಡ್ತಾ ಇದೀವಿ. ಇನ್ನು ಇದರ ಬ್ಯಾಕಪ್ನ ವಿಷಯವಾಗಿ ಬರಬೇಕಾದ್ರೆ 4 ಬಲ್ಬ್ ನೀವು ಒಂದೇ ಒಂದು ಟೈಮಲ್ಲಿ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 10 ಗಂಟೆಗಳ ಕಾಲ ಅಷ್ಟು ಬರುತ್ತೆ. ಸೊ ನನಗೆ ಅಷ್ಟೊಂದು ಅವಶ್ಯಕತೆ ಇಲ್ಲ ಸರ್, ನಾನು ಎರಡೇ ಎರಡು ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ ನಿಮಗೆ 20 ತಾಸು ಬರುವಂಥದ್ದು. ಇನ್ನು ಒಂದೇ ಒಂದು ಬಲ್ಬ್ ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 35ರಿಂದ 40 ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಕೊಡುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 8,500 ರೂಪಾಯಿ. ಇದಕ್ಕೂ ಕೂಡ ಕ್ಯಾಶ್ ಆನ್ ಡೆಲಿವರಿ ಕೂಡ ಇರುವಂಥದ್ದು. ಹಾಗೆ ನೀವು ಬಜಾಜ್ EMI card holder ಆಗಿದ್ರೆ ನಿಮಗೆ ಬಜಾಜ್ EMI ಕೂಡ ಫೆಸಿಲಿಟಿ ಕೂಡ ನಮ್ಮ ಹತ್ರ ಇರುವಂಥದ್ದು. ಇನ್ನು 24 AH ಬಂದರೆ ನಿಮಗೆ 24 AH ಅಲ್ಲಿ ನಿಮಗೆ 100 ವ್ಯಾಟ್ ಸೋಲಾರ್ ಪ್ಯಾನಲ್ನ ಕೊಡ್ತೀವಿ. ಹಾಗೆ 4 ಬಲ್ಬ್ಗಳನ್ನು ಕೂಡ ಕೊಡ್ತೀವಿ. ಇದರ ಬ್ಯಾಕಪ್ ವಿಷಯಕ್ಕೆ ಬರೋದಾದ್ರೆ 4 ಬಲ್ಬ್ಗಳನ್ನು ಎಟ್ ಎ ಟೈಮ್ ಒಂದೇ ಟೈಮಲ್ಲಿ ನೀವು ಯೂಸ್ ಮಾಡ್ತೀನಿ ಅಂತಂದ್ರೆ ನಿಮಗೆ 15 ಗಂಟೆಗಳ ಕಾಲ ಅಷ್ಟು ನಿಮಗೆ ಬ್ಯಾಕಪ್ ಬರುತ್ತೆ. ಇಲ್ಲ ನಾನು ಎರಡೇ ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ 30 ತಾಸು ಬರುತ್ತೆ. ಒಂದೇ ಒಂದು ಬಲ್ಬ್ ಯೂಸ್ ಮಾಡ್ತೀನಿ ಅಂದ್ರೆ ಅಪ್ ಟು 50 ಗಂಟೆಗಳಷ್ಟು ನಿಮಗೆ ಬ್ಯಾಕಪ್ ಕೊಡುವಂತ ಒಂದು ಸೋಲಾರ್ UPS ಇದಾಗಿರುವಂಥದ್ದು. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 10,500 ರೂಪಾಯಿ ಪ್ರೈಸ್ ಆಗಿರುತ್ತೆ. ಸೊ ಇದು ಅಷ್ಟೇ ಅಲ್ಲ, ನಿಮಗೆ ಸರ್ ನಂಗೆ 4 ಬಲ್ಬ್ ಇಲ್ಲ, ನನಗೆ 6 ಬಲ್ಬ್ ಯೂಸ್ ಮಾಡಬೇಕು, 8 ಬಲ್ಬ್ ಯೂಸ್ ಮಾಡಬೇಕು ಅಂತಿದ್ರೆ 8 ಬಲ್ಬ್ಗಳನ್ನು ಕೂಡ ಇದರಲ್ಲಿ ನೀವು ಕನೆಕ್ಟ್ ಮಾಡಿಕೊಂಡು ಕೂಡ ಯೂಸ್ ಮಾಡುವಂಥ ಒಂದು ಸಾಮರ್ಥ್ಯನ ಈ ಒಂದು ಸೋಲಾರ್ ಹೋಮ್ ಲೈಟ್ ಕಿಟ್ ನಿಮಗೆ ನೀಡುತ್ತೆ ಅಂತಾನೆ ಹೇಳ್ಬೋದು. ಅಲ್ಲ ಸ್ನೇಹಿತರೆ, ಈ ಒಂದು ಪ್ರಾಡಕ್ಟ್ ನಿಮಗೆ ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ನಮ್ಮ ಹತ್ರ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಕೂಡ ಇರುವಂಥದ್ದು. ಆಲ್ ಓವರ್ ಕರ್ನಾಟಕ ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಕೂಡ ಇರುವಂಥದ್ದು. ಸೊ ಈ ಒಂದು ಪ್ರಾಡಕ್ಟ್ ನಿಮ್ಮ ಬಳಿ ಬಂದಾದ್ಮೇಲೂ ಕೂಡ ನೀವು ದುಡ್ಡು ಕೊಟ್ಟು ತಗೊಳ್ಬಹುದು, ಆ ಥರ ಒಂದು ಫೆಸಿಲಿಟಿ ಕೂಡ ಇರುವಂಥದ್ದು. ಅಷ್ಟೇ ಅಲ್ಲ, ಅದ್ರ ಜೊತೆಗೆ ನಿಮಗೆ ಬಜಾಜ್ EMI card holder ನೀವೇನಾದ್ರು ಆಗಿದ್ರೆ ನಿಮಗೆ ಬಜಾಜ್ EMI ವ್ಯವಸ್ಥೆ ಕೂಡ ನಮ್ಮ ಹತ್ರ ಇರುವಂಥದ್ದು. ಅಷ್ಟೇ ಅಲ್ಲ, ನೀವೇನಾದ್ರು ಡೈರೆಕ್ಟ್ ಆಗಿ ಬಂದು ಈ ಒಂದು ಪ್ರಾಡಕ್ಟ್ ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂತ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಪ್ಪ ಅಂದ್ರೆ ನಿಯರ್ ನಿಮಗೆ ಮಂಡಿ ಮೋಲ ಪೊಲೀಸ್ ಸ್ಟೇಷನ್ ಮತ್ತೆ ನಿಮಗೆ ನಿಯರ್ ಸ್ಟ್ರೀಟ್ ಟಾಕೀಸ್ ಪಕ್ಕದಲ್ಲಿ ನಮ್ಮ ಲಕ್ಷ ಎಂಟರ್ಪ್ರೈಸಸ್ಗೆ ಡೈರೆಕ್ಟ್ ಆಗಿ ಬಂದು ಕೂಡ ನೀವು ಇದನ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.